ಹಾಯ್ ಫ್ರೆಂಡ್ಸ್, ಚೆನ್ನಾಗಿದೆ.
ಫ್ರೆಂಡ್ಸ್, ನಾನು ನಿಮ್ಮ ಸುಶ್
ನಿಮ್ಮ ಡ್ಯಾಮ್ ಹೋಗೋದು,
ಡ್ಯಾಮ್ ಹೋಗೋದು, ಡ್ಯಾಮಿಗೆ ಹೋಗೋದು, ಡ್ಯಾಮಿಗೆ ಹೋಗೋದಲ್ಲ.
ಡ್ಯಾಮ್ಗೆ ಹೋಗೋದು.
ನನ್ನ friend Joel, two years work ಮಾಡಿದ್ವಿ ಜೋಯಲ್ ಜೊತೆ, ಗೊತ್ತಿರ್ಬೋದು. ಮೈಸೂರು, ಊಟಿ ಅಂತ ಎಲ್ಲ ಟ್ರಾವೆಲ್ ಆಗಿದೆ. ಅದೇ ರೀತಿ ನನ್ನ ಫ್ರೆಂಡ್ ಅಫ್ಶಾನ್ ಬರ್ಲಿದ್ದಾರೆ,
ಮೈಸೂರು, ಊಟಿ on the way.
On the way. ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ, ಯಾವ ಕಡೆ ಅಂತ ಗೊತ್ತಿಲ್ಲ, ಕನ್ಫರ್ಮ್ ಮಾಡಿ ಆಮೇಲೆ ಹೇಳ್ತೀವಿ. ಜೋಯಲ್ ಅಫ್ಶಾನ್ಗೆ ವೆಯ್ಟ್ ಮಾಡ್ತಾ ಇದ್ದಾನೆ. ಫೈನಲಿ ಅಫ್ಶಾನ್. ನಾವೀಗ ಪಿಂಕ್ ಮಾರ್ಬಲ್ Temple ಗೆ ಹೋಗ್ತಾ ಇದ್ದೇವೆ. ಯಾವ ಲೊಕೇಶನ್ ಆಪ್ಷನ್ ಅದು?
ಚಂದಾಪುರ ಹತ್ತು ಕಿಲೋಮೀಟರ್.
ಚಂದಾಪುರ. ಅದೇ ಸೇಮ್ ಟೀಮ್, ಕಂಪ್ನಿ ಬೇರೆ ಆಗಿರ್ಬೋದು,
ಗಾಡಿ ಬೇರೆ ಆಗಿರ್ಬೋದು.
ಗಾಡಿ ಬೇರೆ ಆಗಿರ್ಬೋದು, ಆದ್ರೆ ಗ್ಯಾಂಗ್ ಮಾತ್ರ same.
Level up.
Level up. Finally destination reach ಆಗಿದ್ದೀವಿ. ಸುಮಾರು ಟ್ರಾಫಿಕ್ಗಳನ್ನ ಎಲ್ಲ ಫೇಸ್ ಮಾಡಿಕೊಂಡು. So pink marble temple Attibele ಹತ್ರ ಇರೋದು. ಶ್ರೀ ಸುಷ್ಮಾವಾಣಿ ಮಾತಾಜಿ ಧಾಮ್. ಏನ್ ಹೇಳ್ತೀರಾ ಆಪ್ಷನ್ ಈ ಕಲಾಕೃತಿ ಬಗ್ಗೆ?
ಚೆನ್ನಾಗಿದೆ ಅಷ್ಟೇ.
ಜಾಸ್ತಿ ಏನ್ ಹೇಳಂಗಿಲ್ಲ, ಮಳೆ ಬರ್ತಾ ಇದೆ ಇವಾಗ. ಆರ್ ಸಿ ಬಿ ಮ್ಯಾಚ್ ಬೇರೆ ಇದೆ, ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಇನ್ನೊಂದು Temple ಇದೆ.
So we'll have dinner also. Ten minutes, not even like one day or something. That many people are there. That is the issue. And ಯಾರ್ is going and
Temple ಒಳಗಡೆ ವಿಡಿಯೋ ಮಾಡಂಗಿಲ್ಲ. Back to the pavilion.
Bro, your car looks sexy, man.
ಯಾವ model option?
Seriously. Two thousand last year
Kia Seltos. Car review ಮಾಡೋದು, ಓನರ್ಶಿಪ್ ಎಕ್ಸ್ಪೀರಿಯನ್ಸ್,
ನಾನು ಓನರ್ ಇಲ್ಲ, ನನ್ನ ಅಣ್ಣ ಓನರ್. ಚೆನ್ನಾಗಿದೆ ಗಾಡಿ, ಚೆನ್ನಾಗಿದೆ.
ಡ್ರೈವರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಸಿಕ್ಸ್ ಗೇರ್. ಇದು ಚೇಂಜ್ ಮಾಡಬೇಕಾಗಿತ್ತು, Chrome finish.
ಯಾವುದು?
A C road ಹೋಗಿ ಚೇಂಜ್ ಮಾಡಬೇಕು ಆಫ್ಟರ್ ಮಾರ್ಕೆಟ್.
Chrome finish. ಬಟ್ ಕ್ರೋಮ್ ಹಾಕಿ ಈ ಇಲ್ಲೂ ಹಾಕ್ಬಿಡಿ, ಯಾಕಂದ್ರೆ ನಾವು ಹಿಂಗ್ ಇಲ್ಲೂ ಹಾಕಿ, ಯಾಕಂದ್ರೆ ನೀವು ಹಿಂಗ್ ಕೈ ಹಾಕಿ ತೆಗಿತೀರಲ್ಲ, ಎಲ್ಲಾದ್ರೂ ಇದು ಉ- ಉಂಗುರ ಉಂಗುರ ರಿಂಗ್ಸ್ ರಿಂಗ್ ಹಾಕಿದ್ರೆ ಇಲ್ಲಿ ಸ್ಕ್ರಾಚ್ ಆಗುತ್ತೆ.
ಆಗ್ತಿಲ್ಲ ಕ್ರೋಮ್ ಪೇಂಟ್ ಸ್ಕ್ರಾಚಸ್ ಬರುತ್ತೆ, ಸ್ಕ್ರಾಚ್ ಬರುತ್ತೆ.
ಈವನ್ ನೈಲ್ಸ್ ಇದ್ರು ಕೂಡ ಇಲ್ಲಿ ಸ್ಕ್ರಾಚ್ ಆಗುತ್ತೆ. ನಮ್ ನೆಕ್ಸಾನ್ ಅಲ್ಲಿ ಆಗಿದೆ.
ಪ್ಲಸ್ ಇನ್ನೊಂದೇನಂದ್ರೆ ಆಟೋ ಫೋಲ್ಡ್ ಆಗಲ್ಲ ಇದು, ಅದು ಒಂದು ಇಶ್ಯೂ.
ಆಗಲ್ಲ. ಕನೆಕ್ಟೆಡಾ ಲೈಟ್ ಬ್ಯಾಕ್? ಎಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ ಸದ್ಯಕ್ಕೆ. ಈಗ ಒಳಗಡೆ ಹೋಗ್ತೀವಿ, ಯಾಕಂದ್ರೆ ಮಳೆ ಇದೆ. ಆ ಹೊಸ ಕಾರ್ದು ಸ್ಮೆಲ್ ಇದೆ ಅಲ್ಲ, ಅದು ಬೇರೆ feel.
ಹ್ಮ್
Seriously, your car looks sexy.
Seltos, they have literally made that is like what to feel luxury little bit. I was telling my brother to buy Honda Elevate.
Honda Elevate.
Panoramic sunroof.
That's also S U V.
ಹಾ ಹೌದು, ಬಂದ್ ಮಾಡೋಣ.
This thing is sunroof is there. Sure, sure.
ಇವಾಗ ನಾವು game play station, Joel play play station, right?
Yeah.
Play station ಕಡೆ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ Bengaluru ಲ್ಲಿ.
Increase volume.
ಅದು ಆಫ್ಟರ್ ಸ್ಪೀಡ್ ಆದ್ಮೇಲೆ ಅದು automatic change ಆಗೋದಾ?
Why why you just still this thing?
ಹ್ಮ್ Hmm
ಹಾ, till you reach a certain speed.
Uh,
ಯಪ್.
We did that.
Yeah, I think this is a sign.
Bangalore and Tottenham, we like <laughs>
Station ಹೋಗ್ಬೇಕಂತ ನಮ್ಮ ಜೋಯಲ್ ಹೇಳಿದ ಕಡೆ ಕರ್ಕೊಬಂದ್ರೆ ಯಾವುದೋ ಮನೆ ಕಡೆ ಕರ್ಕೊ ಬಂದಿದ್ದಾನೆ.
Play station ಏನಿಲ್ಲ.
ಪ್ಲೇ ಸ್ಟೇಷನೇ ಇಲ್ಲ ಅಲ್ಲಿ, ಗೇಮಿಂಗ್ ಸ್ಟೇಷನ್. ಸೊ ಇವಾಗ ಡಿನ್ನರ್ ಮಾಡೋಣ ಅಂತ ಪುನಃ ಹೋಗ್ತಾ ಇದ್ದೇವೆ.
we went through all that block.
ಗಲ್ಲಿ ಗಲ್ಲಿಗಳಲ್ಲಿ ನಮ್ಮ ಸೆಲ್ಟೋಸ್. ಮಳೆ ಜೋರಾಗಿ ಬರ್ತಾ ಇದೆ ಇವತ್ತು. ಆರ್ ಸಿ ಬಿಗೆ ಕೆ ಆರ್ ಮ್ಯಾಚ್ ಏನಾಗುತ್ತೋ ಗೊತ್ತಿಲ್ಲ.
ಒಂದು ಪಾಯಿಂಟ್ ಸಿಗದೆ ನಂಗೆ ಸಾಕು. ನೆಕ್ಸ್ಟ್ ಮ್ಯಾಚಲ್ಲಿ ಇನ್ನೊಂದು ಪಾಯಿಂಟ್ ಆಯ್ತು, qualify.
ಹ್ಮ್ ಆಯ್ತು, eighteen point.
But first second place ಬೇಕಲ್ವಾ?
Last match win ಆಗಬೇಕು.
ಫಸ್ಟ್ ಸೆಕೆಂಡ್ ಪ್ಲೇಸ್ ಸಿಗ್ ಸಿಗುತ್ತಾ ಅದು ಡ್ರಾ ಇದ್ದರೆ?
ಹ್ಮ್ ಸಿಗ್ಬೋದು ಸಿಗ್ಬೋದು. ಟ್ವೆಂಟಿ ಬಂದರೆ ಸಾಕಾಗತ್ತೆ ಅನ್ಸುತ್ತೆ. ಅಂದರೆ ನೆಕ್ಸ್ಟ್ ಈಗ ಅವ್ರವ್ರಿಗೆ ಫೈಟ್ ಇದೆ. ಮುಂಬೈ, Delhi, Punjab ಅವರವರಲ್ಲೇ ಮ್ಯಾಚ್ ಇದೆ.
Okay,
ಬೆನಿಫಿಟ್ ನಮ್ಗಾಗ್ಬೋದು.
what is it?
Come if you go to school.
One
Finally ಇಲ್ಲಿ ಡಿನ್ನರ್ ಮುಗಿಸ್ಕೊಂಡು ಇವಾಗ
ಒಂದು ಸಿಕ್ತು gaming cafe.
Gaming cafe ಈಗ ಸಿಕ್ತು. ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಇದೆ ಉಂಟು. ಬಟ್ ಜೋಯಲ್ ಎಲ್ಲೆಲ್ಲ ಗಲ್ಲಿ ಗಲ್ಲಿಗೆಲ್ಲ ಕರ್ಕೊಂಡೋಗಿ ನಮ್ಮನ್ನ ಮಂಗ ಮಾಡಿಬಿಟ್ಟ. ಸೊ ಇವಾಗ ನಾವು ಕಾರ್ನ ಪಾರ್ಕ್ ಮಾಡಿ, ಜೋಯಲ್ ಅಪಾರ್ಟ್ಮೆಂಟಲ್ಲಿ ಕಾರ್ನ ಪಾರ್ಕ್ ಮಾಡಿ ಮತ್ತೆ ತ್ರೀ ಹಂಡ್ರೆಡ್ ಮೀಟರ್ ನಡ್ಕೊ ಬರಬೇಕಾಗತ್ತೆ.
Oh, we can no right. So risky.
ಬ್ಯಾಕ್ ಸೈಡ್ ಅಲ್ಲಿದೆ ಆ ಕಡೆ.
No, that is uh, like if they know you have like if what they can feel your fear.
So confident ಆಗಿ ಏನು ಹೇಳ್ತೀರಾ ಜೋಯಲ್ ಅವರೇ? ಅಪಾರ್ಟ್ಮೆಂಟ್ ಒಳಗೆ ನುಗ್ಸ್ಬಿಟ್ರು ಅಫ್ಶಾನ್ ಅವರು.
Somewhere park, somewhere right hand side. Like uh, I like I have parking, but uh, the bike and all we have to change.
You don't have parking
Uh, go go go. I will change bike. Go go go.
here also. Can park, right? No issue. Will park it here.
We can park it here only, right?
ಹಾಂ,
Bengaluru ಇನಲ್ಲಿ ಮಳೆ, ಧಾರಾಕಾರವಾದ ಮಳೆ. ಸ್ಟೇಷನ್ಗೆ ಫೈನಲಿ. ಯಾವುದು?
Graphic card R T X ಇದು. ಇದೇ ಮೇನ್ ಅದು. ಅದು ಜಾಸ್ತಿ ಇದೆ, ಐವತ್ತಿನ ಇನ್ನೂ ಜಾಸ್ತಿ ಇರುತ್ತೆ.
ಓಕೆ,
There is no cooker. It's a ghost place.
So ಖಾಲಿಯಾಗಿದೆ ಎಲ್ಲ, ಓಪನ್ ಆಗಿ ಇಟ್ಬಿಟ್ಟು ಹೋಗಿದ್ದಾರೆ, ಯಾರೂ ಇಲ್ಲ.
Wait, wait, wait. Song. Uh,
Everything is open here.
Why you selling this water?
Gaming prawn, graphic prawn.
Animal is here.
What is that?
Whistle ಕೂಗ್ತಾ ಇದೆ ಕುಕ್ಕರ್ ಇದು, ಬಟ್ ಗೊತ್ತಿಲ್ಲ ಏನು ಮಾಡ್ತಾ ಇದ್ದಾರೋ. ಅನ್ನ ಬೆಂದೋಗಿರ್ಬೇಕು. ಬೇಗ cooker of ಮಾಡಿ.
Around around four five minutes. I is coming.
Where is he?
Soft ಕೆಳಗಡೆ ಅಂತ ಬರ್ತಾನೆ.
Okay, tell him to turn off that <laughs> gas. Cooker is whistling. It's more than three four.
ಏನ್ ಬೇಕಂದ್ರೆ ಬಂತು official.
No, what is
You just what aesthetics. That that is the main part, that graphic card you have, right? That that is with R T X V four, which version I don't know. But that whole setup will cost you around one lakh, I'm assuming.
Confirm. Start
ನೋಡಿ. So non Roman Reigns, Joel, John Cena and Afshan Brock Lesnar. <laughs>
Start.
Start. Who who is going to start? Afshan. R one.
ಇಲ್ಲ, loading.
Load ಆಗ್ತಾ ಇದೆ. Match start. Let's go.
ಅದೇ start. One time you don't need entrance.
John Cena.
John Cena ಇರೋದು.
<laughs> John Cena.
You skip the entrance.
I don't know.
Joel, do that. Yeah.
You can't see me.
Can't see me.
You can't see me.
Go press something.
Yes.
Four meter.
Skip the scene, man.
Uh,
I played two thousand five SmackDown last W W E. PlayStation P S.
ಅದು ಅದು ಮೀಮ್ ನೋಡಿದ್ದೀರಾ? ಕಾಲ್ ಮಾಡ್ಕೊಂಡು ಕಾಲ್ ಮಾಡ್ಕೊಂಡು ಅದು Cena, his name is John Cena.
Twenty years. Ah, John Cena. Yeah, I remember.
ಓ, ನಾನೇನ್ ಮಾಡ್ಬೇಕು ಇವಾಗ?
you are the heavyweight champion.
Click ಮಾಡು ಸಾಕು.
We are playing for this girl.
Roman Reigns.
ಇದರಲ್ಲೇ ಟೈಮ್ ಹೋಗುತ್ತೆ. ಮಾಡು.
ಯಾವುದು
ಯಾರೋ ಒಂದು ಬಟನ್ ಕ್ಲಿಕ್ ಮಾಡು. Big button. No, Cena is
start ಆಯ್ತಾ?
ಆಯ್ತು.
You guys, let's fight now.
Skip, skip. Okay, fight.
ಏ, don't worry, no.
Oh!
ಇವನ್ ನೋಡು, ರೋಮನ್ ರೈನ್ಸ್.
ನನ್ನ
ಬಾರ.